ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಗಣಪತಿಗೆ ವೈ ಪ್ರಣತುಲು, ಗಂ ಗಣಪತಿಗೆ ವೈ ಪ್ರೋಪುಲು, ಗಂ ಗಣಪತಿಗೆ ವೈ ಪ್ರಣತುಲು, ಗಂ ಗಣಪತಿಗೆ ವೈ ಪ್ರೋಪುಲು, ಗಂ ಗಣಪತಿಗೆ ವೈ ಪ್ರಣತುಲು, ಗಂ ಗಣಪತಿಗೆ ವೈ ಪ್ರೋಪುಲು.
ಇದು ನಮ್ಮ ನಾಡು ಅಲ್ಲ, ನಮ್ಮ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಿರುವಂತಹ ಭರತನಾಟ್ಯ ನೃತ್ಯ ಕಲಾವಿದರಾದಂತಹ ಡಾಕ್ಟರ್ ವಸುಂಧರ ದೊರೆಸ್ವಾಮಿಯವರು ನಮ್ಮ ಮೈಸೂರಿನವರು ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ತುಂಬ ಹೆಮ್ಮೆ ಆಗುತ್ತೆ. ಅವರ 75ನೇ ವಯಸ್ಸಿನ ಹುಟ್ಟುಹಬ್ಬದ ಸಂಭ್ರಮಾಚರಣೆಯ ಪ್ರಯುಕ್ತ ನಡೆಯುತ್ತಿರುವಂತಹ ಈ 10 ದಿನಗಳ ಕಾಲದ ವಸುಂಧರೋತ್ಸವ 2024ರಲ್ಲಿ ನಾವು ಆಹ್ವಾನಿತರಾಗಿ ಇಲ್ಲಿ ನೃತ್ಯ ಕಾರ್ಯಕ್ರಮ ನೀಡಲು ನಾವು ಆಗಮಿಸಿದ್ದೀವಿ. ಇದು ನಮಗೆ ಬಹಳ ಅತ್ಯಂತ ಸಂತೋಷವನ್ನು ತಂದುಕೊಟ್ಟಿರುವಂತಹ ವಿಷಯ. ನನ್ನ ಹೆಸರು ಡಾಕ್ಟರ್ ಕೆ ಕುಮಾರ್, ಕರ್ನಾಟಕ ಕಲಾಶ್ರೀ ಡಾಕ್ಟರ್ ಕೆ ಕುಮಾರ್. ನಾನು ವೃತ್ತಿಯಲ್ಲಿ ಭರತನಾಟ್ಯ ಕಲಾವಿದ ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದ ಲಲಿತಕಲಾ ಕಾಲೇಜಿನ ನೃತ್ಯ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ಹಾಗೂ ನೃತ್ಯ ವಿಭಾಗದ ಮುಖ್ಯಸ್ಥರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಮತ್ತು ನನ್ನ ಪುತ್ರಿಯರು ಲೇಖಾ ಮತ್ತು ನಿಧಿ, ಇವರು ಕಡೆಮನೆ ಸಹೋದರಿಯರು ಅಂತಲೇ ಪ್ರಚಲಿತರಾಗಿದ್ದಾರೆ. ಅವರೊಡನೆ ಇವತ್ತು ನಾವು ಈ ವಸುಂಧರೋತ್ಸವ 2024ರಲ್ಲಿ ಭರತನಾಟ್ಯ ನೃತ್ಯ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀವಿ. ಮೊದಲನೆಯದಾಗಿ ನಾವು ಶಾಸ್ತ್ರಬದ್ಧವಾಗಿರುವಂತಹ ಸಾಂಪ್ರದಾಯಿಕವಾದಂತಹ ನೃತ್ಯ ಬಂಧ ಪುಷ್ಪಾಂಜಲಿಯೊಂದಿಗೆ ಪ್ರಾರಂಭಿಸಿ ಗುತ್ತುಕಾಡು ವೆಂಕಟಸುಬ್ಬಯ್ಯರವರ ಇಂದ ರಚಿತವಾಗಿರುವಂತಹ ಕೀರ್ತನೆ ಪ್ರಣವಾಕಾರಂ ಅದನ್ನು ನರ್ತಿಸಿ, ನಂತರ ಪದ್ಮಭೂಷಣ ಡಾಕ್ಟರ್ ಪಾಪನಾಶಂ ಶಿವನ್ರವರಿಂದ ರಚಿತಗೊಂಡಿರುವಂತಹ ಪದವರ್ಣ ರಾಗ ಧನ್ಯಾಸಿ ಆದಿತಾಳದಲ್ಲಿರುವ ನೀಯಿಂದ ಮಾಯಂ ಈ ಪದವರ್ಣವನ್ನು ನರ್ತಿಸಿ, ಕೊನೆಯಲ್ಲಿ ಶ್ರೀಮತಿ ರುಕ್ಮಿಣಿ ದೇವರ್ ಒಂಡೇಲ್ರವರಿಂದ ನೃತ್ಯ ಸಂಯೋಜಿಸಲ್ಪಟ್ಟಿರುವಂತಹ ವೀಣಾ ವಿದ್ವಾನ್ ಕೃಷ್ಣಮಾಚಾರ್ಯವರಿಂದ ರಚಿತಗೊಂಡಿರುವಂತಹ ಸಂದರ್ಭದಲ್ಲಿ ನಾವು ಪಾಲ್ಗೊಂಡಿದ್ದು ನಮ್ಮ ಒಂದು ಸುಕೃತ ಅಂತ ಭಾವಿಸ್ತಾ, ಈ ಒಂದು ಅವಕಾಶ ನೀಡಿದಂತಹ ನಮ್ಮೆಲ್ಲರ ನೆಚ್ಚಿನ ಹಿರಿಯ ನೃತ್ಯ ಕಲಾವಿದರು ಹಾಗೂ ಗುರುಗಳು ಆಗಿರುವಂತಹ ಡಾಕ್ಟರ್ ವಸುಂಧರ ದೊರೆಸ್ವಾಮಿ ಅವರಿಗೆ ನನ್ನ ಹೃದಯಪೂರ್ವಕವಾದಂತಹ ನಮನಗಳನ್ನು ನಾನು ಈ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you sir.
ನಮಸ್ಕಾರ, ನನ್ನ ಹೆಸರು ಶಾರಿಕಾ. ನಾನು ವಿದುಷಿ ಟಿ.ಎಸ್. ಶ್ರೀಲಕ್ಷ್ಮಿ ಕುಮಾರ್ ಅವರ ಪುತ್ರಿ ಹಾಗೂ ನಮ್ಮ ಟೀಚರ್ ಕೂಡ ಅವರೇ. ನನ್ನ ತಾತ ಟಿ.ಎನ್. ಸೋಮಶೇಖರ್, ಕರ್ನಾಟಕ ಕಲಾಶ್ರೀ. ಸೊ ಈ ಸುಸಂದರ್ಭದಲ್ಲಿ, ಅಂದರೆ 75th year ವಸುಂಧರೋತ್ಸವದಲ್ಲಿ ನಾವು ಭಾಗವಹಿಸಿರೋದು ತುಂಬಾ ಸಂತೋಷ ಆಗುತ್ತೆ. ಅಮ್ಮ ನಮಗೆಲ್ಲರಿಗೂ ತುಂಬ ಮಾದರಿ ಅಮ್ಮ. ಏನಂದರೆ, ನಾನು ಚಿಕ್ಕ ವಯಸ್ಸಿಂದನೂ ಅಮ್ಮ ನನ್ನನ್ನು ಎತ್ತಿ ಆಡಿಸಿದ್ದಾರೆ. ನಾನು ಅಮ್ಮನಲ್ಲಿ ಗೈಡೆನ್ಸಲ್ಲಿ ಇದು ಮಾಡಿದ್ದೀನಿ. ಸೊ ಹಾಗಾಗಿ ತುಂಬಾ ಖುಷಿಯಾಗುತ್ತೆ. ಇದೊಂದು ಆಪರ್ಚುನಿಟಿ ನಮ್ಮೆಲ್ಲರಿಗೂ, ಇಲ್ಲಿ ಮೈಸೂರಿನ ಎಲ್ಲ ಪ್ರತಿಯೊಬ್ಬ ಡ್ಯಾನ್ಸರ್ಸ್ಗೂ ಈ ಒಂದು ಒಳ್ಳೆ ಸಂದರ್ಭದಲ್ಲಿ ನಮಗೆಲ್ಲ ಆಪರ್ಚುನಿಟಿ ಕೊಟ್ಟಿರೋ. ಅಂದರೆ ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ ನಮ್ಮ ಸಂಸ್ಕೃತಿ ಬಗ್ಗೆ ಪಾಠ ಮಾಡಬೇಕು. ನಮ್ಮ ಡ್ಯಾನ್ಸ್ ಹೆಂಗೆ ಹುಟ್ಟು ಬಂತು, ಜಸ್ಟ್ ಸಿಲೆಬಸ್ಗೋಸ್ಕರ ಅಲ್ಲ. ಈಗ ಎಕ್ಸಾಮ್ ಮಾಡ್ಕೋತಾರೆ, ಅದು.
ಅದಕ್ಕೋಸ್ಕರ ಓದೋದು ಅಂತಲ್ಲ, ಸ್ಟಾರ್ಟಿಂಗಿಂದಲೇ ನಮ್ಮ ಸಂಸ್ಕೃತಿ ಎಷ್ಟು ಇದು ಅಂತ ಚಿಕ್ಕ ವಯಸ್ಸಿಂದಲೇ ಅವ್ರಿಗೆ ಹೇಳ್ತಾ ಬಂದಾಗ ಅವ್ರಿಗೆ ಅದು ಮನದಲ್ಲಿ ಬೇರೂರುತ್ತೆ. ಅವಾಗ ನಾವು ಅದನ್ನು ಯಾವುದೇ ಬೇರೆ ದೇಶದಿಂದ ಮಾಡರ್ನೈಸ್ ಮಾಡಿದ್ರು ಅದನ್ನು ಇದು ಮಾಡೋಕ್ಕಾಗೋದಿಲ್ಲ. So knowledge is wealth. So ನಾವು ಅವ್ರಿಗೆ ಎಷ್ಟು ನಮ್ಮ ಸಂಸ್ಕೃತಿ ಬಗ್ಗೆ ನಾಲೆಜ್ ಕೊಡ್ತೀವೋ ಅದರಿಂದ ನಾವು ಇದನ್ನೆಲ್ಲ ಇದು ಮಾಡೋಕ್ಕಾಗುತ್ತೆ. ಯಾಕಂದರೆ ಇವಾಗಿನ ಜನ್ರೇಷನ್ are very smart. ಸ್ವಲ್ಪ ತೋರಿಸಿದ್ರೆ ಸಾಕು, ಹಸ್ತಾನೆ ನುಂಗ್ಬಿಡ್ತಾರೆ. ಸೊ ಹಾಗಾಗಿ ನಾವೇನು ಮಾಡಬೇಕು, ಚಿಕ್ಕ ವಯಸ್ಸಲ್ಲಿ ಯಾವ್ಯಾವ ಥರ ಇರುತ್ತೋ ಅದನ್ನೆಲ್ಲ ಥರನೂ ಡಿಫ್ರೆಂಟ್ ವೇಸ್ ಅವ್ರು ಅಂದ್ಬಿಟ್ಟು ಅದ್ರ ಮೇಲೆ ರುದ್ದಬಾರ್ದು. ನಾವು ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಸ್ಟ್ರಿಕ್ಟ್ ಆಗಲ್ಲ, ಪ್ರೀತಿಯಿಂದ ಎಲ್ಲ ಥರದ್ದು ಇದನ್ನು ಅವ್ರಿಗೆ ಹೇಳ್ಕೊಟ್ಟು ಅವಾಗ we should let them know, see this is also there, that is also there, it is your choice. ನೀವು ಏನು ಚೂಸ್ ಮಾಡ್ತೀರಾ ಅನ್ನೋದು ನಿಮ್ಮ ಚಾಯ್ಸು. ಬಟ್ ಇದರಲ್ಲಿ ಏನು ಅಡ್ವಾಂಟೇಜ್, ಅದರಲ್ಲಿ ಏನು ಡಿಸ್ಅಡ್ವಾಂಟೇಜ್, ಅದನ್ನೆಲ್ಲನೂ ಹೇಳಿದಾಗ they will be matured enough to take decisions. So ಅವಾಗ ಅಯ್ಯೋ ಇದು ಬರೀ ಸೂಪರ್ಸ್ಟಿಷನು, ಇಲ್ಲ ಇಲ್ಲ ಬರೀ ಇದು ಕಲ್ಚರು, ಏನು ಬೋರಿಂಗು ಅದೆಲ್ಲ ಅನ್ಸೋದಿಲ್ಲ. ಯಾಕಂದರೆ ನಮ್ಮ ಇದನ್ನ ನಾವೇ ಬೆಳೆಸ್ಬೇಕು ನಮ್ಮ ಮಕ್ಕಳಿಗೆ, ಇಲ್ಲಾಂದರೆ ಹೊಟ್ಟೆ ಹೋಗ್ಬಿಡುತ್ತೆ. ಈ ಕಲೆ ಅನ್ನೋದು ತುಂಬ ಕಮರ್ಷಿಯಲ್ ಆಗಬಾರ್ದು ಅನ್ನೋದು ಒಂದು ಅಭಿಪ್ರಾಯ.
ನಿಮ್ಮ ಅಭಿಪ್ರಾಯ. ನಿಮ್ಮ ಹೆಸರು ಮೇಡಮ್?
ಶಾರಿಕಾ ಕೌಶಿಕ್ ಅಂತ.
ತಾವು ಎಲ್ಲಿರೋದು ಮೇಡಮ್ ತಾವು?
ನಾನು ಬ್ಯಾಂಗ್ಳೂರಲ್ಲಿ ಇವಾಗ ಪ್ರೆಸೆಂಟ್ ಇರೋದು, 7th ಸ್ಟೇಜಲ್ಲಿ ಇದ್ದೀನಿ, ಜೆಪಿ ನಗರ್ 7th ಸ್ಟೇಜಲ್ಲಿ.
ಮೂಲತಃ ಮೈಸೂರಿನವರು.
ಮೂಲತಃ ಮೈಸೂರವಳೆ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯ?
ಇವತ್ತಿನ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತು. ಸೊ ನಮ್ಮದು ಫಸ್ಟ್ ಪ್ರೋಗ್ರಾಮ್ ಆಗಿತ್ತು. ಸೊ ನಾವೊಂದು 6 ಡ್ಯಾನ್ಸಸ್ ಮಾಡಿದ್ವಿ. ಒಂದು ಪದಮು, ದೇವರನಾಮ ಮತ್ತು ಭಜನ್ನು ಎಲ್ಲ ಸೇರಿಕೊಂಡು ನಾವೊಂದು 3 ಜನ senior dancers of our dance school ನಾವು ಪ್ರದರ್ಶನ ಮಾಡಿದ್ದು. ತುಂಬಾ ಖುಷಿ ಇದೆ ನನಗೆ. ಆ್ಯಕ್ಚುಲಿ ಮಗು ಆದಮೇಲೆ ಮಾಡೋದು is a challenge, ನಿಮ್ಮೆಲ್ಲರಿಗೂ ಗೊತ್ತಿರೋದೆ. ಸೊ ನನ್ನ ಜೊತೆ ಮಾಡಿದವಳು ಮಗು ಇಟ್ಕೊಂಡೇ ಮಾಡಿರೋದು. ಸೊ ನಾವು ನಮ್ಮ ಇದನ್ನು ಬಿಡಬಾರ್ದು, ಎಷ್ಟೇ ಇದಾದರೂ ನಮ್ಮ ಇದನ್ನು ನಾವು ಬಿಡಬಾರ್ದು ಅನ್ನೋ ಇದರಲ್ಲಿ ನಾವು ನಮ್ಮ ಮಕ್ಕಳಿಗೆ ಇದು ಮಾಡಿಕೊಂಡು ಅವ್ರನ್ನೂ ನೋಡಿಕೊಂಡು ಅದಕ್ಕೆ ಸಪೋರ್ಟ್ ಮೇಯ್ನ್ ನಮ್ಮ ಫ್ಯಾಮಿಲಿ.
ಕಲೆ ಬಿಡಬಾರ್ದು.
ನಮ್ಮ ಫ್ಯಾಮಿಲಿ ಸಪೋರ್ಟ್ ಇದ್ರೇ ನಾವು ಇದೆಲ್ಲ ಮಾಡೋಕ್ಕಾಗೋದು. ಸೊ ಹಾಗಾಗಿ ನಮ್ಮ ಫ್ಯಾಮಿಲಿಗೆ, ನಮ್ಮ ಗುರುಗಳಿಗೆ, ಡಿ.ಎಸ್. ಶ್ರೀಲಕ್ಷ್ಮಿ ಅಂತ, ಸೊ ಅವ್ರಿಗೆ ತುಂಬಾ ಚಿರಋಣಿಯಾಗಿರ್ತೀನಿ. ಯಾವಾಗಲೂ ಏನೇ ಆದರೂ ನಂಗೆ ಎಲ್ಲ ಥರ ಸಪೋರ್ಟ್ ನನ್ನ ಹಸ್ಬೆಂಡ್ ಕೊಡ್ತಾರೆ. ಸೊ ಹಾಗಾಗಿ ಅವ್ರಿಗೂ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆ ಈ ಡೈಮಂಡ್ ಟಿವಿಯಿಂದ ನಮಗೆ ಸಂದರ್ಶನ ಮಾಡಿದ್ದು ತುಂಬಾ ಖುಷಿ ಆಯಿತು. Thank you so much Yogesh ಅವರೇ. Thank you.